Hi friends, welcome back to my channel. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ದಲ್ಲಿ ಏನೇನು ನಡೆಯತ್ತ ಅಂತ ನೋಡ್ಕೊಂಬರೋಣ ಬನ್ನಿ. ಬೆಳಗಾಯಿತು ಇವಾಗ ನೋಡಿ, ಎಲ್ಲ ಕ್ಲೀನಿಂಗ್ ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಕೆಲಸನೇ ಕೆಲಸ, ಕೆಲಸನೇ ಕೆಲಸ. ಕೆಲಸಕ್ಕೆ ಹೋಗೋರಿಗೆ ಕಳಿಸ್ಬೇಕು, ಶಾಲೆಗೆ ಹೋಗೋರಿಗೆ ಕಳಿಸ್ಬೇಕು. ಕೆಲಸ ಮಾಡೋದಕ್ಕೆ ಟೈಮೇ ಸಿಗ್ತಾಯಿಲ್ಲ. ಆ ನಮೂನಿ ಕೆಲಸ ಇದ್ದಾವೆ. ಎಷ್ಟು ಕೆಲಸ ಮಾಡಿದರೂ ಕೆಲಸ ಮುಗೀತಾಯಿಲ್ಲ. ಬನ್ನಿ, ಇವಾಗ ಅಡುಗೆ ಮಾಡಿಬಿಟ್ಟು ಆಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ನಮ್ಮ ಚಿನ್ನು ಮರಿಗಳು ಏನು ಮಾಡ್ತಾಯಿದ್ದಾವೆ ನೋಡಿ. ಒಂದು ಹೋಗ್ಬಿಟ್ಟು ಒಲೆ ಮೇಲೆ ಮಲ್ಕೊಂಡಿದೆ, ಇನ್ನೊಂದು ಸುಮ್ಮನೆ ನಿಂತ್ಕೊಂಡಿದೆ. ಅದರ ತಾಯಿ ಇಲ್ಲ, ಆಗಲೇ ಮೇಯಲಿಕ್ಕೆ ಹೋಗಿದೆ ಅದು. ಇವಾಗ ಕೆಲಸ ಮುಗಿಸ್ಕೋಬೇಕು. ಕೆಲಸ ಮುಗಿಸ್ಕೊಳ್ಳೋಣ ಬನ್ನಿ ಮೊದಲು. ಇವಾಗ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಈಗ ಮತ್ತೆ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ಹೋಗಬೇಕು. ಇವತ್ತೇನು ಹೊಲಕ್ಕೆ ಅಂತ ಏನು ಹೋಗಲೇ ಇಲ್ಲ. ಸ್ವಲ್ಪ ನಮ್ಮ ಮನೆಯವರೇ ಹೋಗುತ್ತಾ ತೊಗೊಂಬಂದಿಟ್ಟು ಹೋಗಿದ್ದರು ಆಗಲೇ ಕೆಲಸಕ್ಕೆ ಬೆಳಿಗ್ಗೆನೆ. ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಬೇಗ ಕೆಲಸ ಆಯಿತು. ಇವಾಗ ಸ್ಟಿಚಿಂಗ್ ಮಾಡೋಕ್ಕೆ ಕುಂದ್ರಬೇಕು. ಸ್ಟಿಚಿಂಗ್ ಮಾಡೋಣ. ಹಾಗೆ ನಿನ್ನೆ ಸ್ಟಿಚಿಂಗ್ ಮಾಡಿರ್ತಕ್ಕಂಥ ಬ್ಲೌಸ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ, ನೋಡ್ಕೊಂಬನ್ನಿ. ಇದು ನಿನ್ನೆ ನಿಮ್ಗೆ ತೋರಿಸಿದ್ದೀನಿ. ವೆಲ್ವೆಟ್ ಬ್ಲೌಸ್ ಇದು. ಈ ಥರ ಡಿಸೈನ್ ಬಂದಿದೆ. 3/4 ಸ್ಲೀವ್ ನೋಡಿ. ನೆಕ್ಕಿಗೆ ಈ ಥರ ಪೈಪಿಂಗ್ನ ಕೊಟ್ಟಿದ್ದೀನಿ. ಡೋರಿ ಬಂದುಬಿಟ್ಟು ಈ ಥರ ಗೋಲ್ಡನ್ ಚೈನಿ ಒಳಗೆ ಕೊಟ್ಟಿದ್ದೀನಿ. ರೈಟ್ ಸೈಡ್ ನೋಡಿ, ಈ ಥರ ಪೈಪಿಂಗ್ ಬಂದಿದೆ. ಬ್ಲೌಸು ತುಂಬಾ ಸಿಂಪಲಾಗಿ ಮಾಡಿದ್ದೀನಿ.
ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ದೋರಿ ಬಂದುಬಿಟ್ಟು ಈ ಥರ ಹಚ್ಚಿದ್ದೀನಿ ನೋಡಿ. ಇದೊಂಥರ ನೆಕ್ಕು ಹೇಗೆ ಬಂದಿದೆ ಅಂತ ನೋಡಿ. ಬ್ಯಾಕಲ್ಲಿ ಈ ಥರ ಒಂದು ಇದು ಹೂವಿದೆಯಲ್ಲ, ಇದು ಡಿಸೈನ್ನಲ್ಲಿ ಒಂದು ಬಟನ್ ಸಹ ಕೊಟ್ಟಿದ್ದೀನಿ, ಸ್ಟೋನು. ನೋಡಿ, ಇದು ಹಾಗೆ ಸಿಂಪಲ್ ಸಾದಾ. ನೋಡಿ ಹೇಗೆ ಬಂದಿದೆ ಅಂತ. ಚೆನ್ನಾಗಿ ಬಂದಿದೆಯಲ್ಲ. ಬೆಳಗ್ಗೆ ಮಾರ್ನಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊತೀನಿ. ಬೆಳಗ್ಗೆ ಅಡುಗೆ ಮಾಡೋದ್ರಲ್ಲೇ ಸಾಕಾಗೋಗ್ಬಿಡುತ್ತೆ. ಸಾಕಾಗೋದ್ರಂತ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಟೈಮ್ ಸಿಗೋಲ್ಲ. ಎದ್ದಾಗಿಂದನೂ ಬರೀ ಕೆಲಸನೇ ಕೆಲಸ ಆಗ್ಬಿಡುತ್ತೆ. ನಾಳೆಯಿಂದ ಟ್ರೈ ಮಾಡ್ತೀನಿ, ಬೆಳಗ್ಗೆ ಬೇಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಬೇಕಂತ. ಅಂದರೆ ಅಡುಗೆದು ಆಯ್ತು ಏನೋ ಪ್ರತಿಯೊಂದು ಕೆಲಸದ್ದು ಒಬ್ಬಳೇ ಆಗ್ತೇನಲ್ವ ಕೆಲಸದಲ್ಲಿ, ಹಾಗಾಗಿ ಸ್ವಲ್ಪ ಎನರ್ಜಿ ಕಡಿಮೆ. ಹಾಗಾಗಿ ನೋಡೋಣ, ನಾಳೆಯಿಂದ ಟ್ರೈ ಮಾಡ್ತೀನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಇದಿಷ್ಟು ಬ್ಲೌಸ್ ಇನ್ನೂ ಕಟ್ ಮಾಡಿಟ್ಟಿದ್ದೀನಿ, ಬ್ಲೌಸ್ನ ಸ್ಟಿಚ್ ಮಾಡಬೇಕು, ನೋಡೋಣ. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ. ಊಟ ಮಾಡೋಕೆ ಟೈಮ್ ಆಯಿತು. ಊಟ ಮಾಡಬೇಕಂದ್ರೆ ನನಗೆ ಊಟನೇ ಸೇರ್ತಾಯಿಲ್ಲ. ಏಕೆಂದರೆ ಸಾರು ಇಷ್ಟ ಆಗ್ತಾಯಿಲ್ಲ ಇವತ್ತು ನನಗೆ. ಹಾಗಾಗಿ ಸ್ವಲ್ಪ ಟಮಾಟೆ ಗೊಜ್ಜು ಮಾಡ್ತಾಯಿದ್ದೀನಿ. ಬರ್ರಿ, ಟಮಾಟೆ ಗೊಜ್ಜು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ಟೊಮೊಟೊ ಹಾಗೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಇಲ್ಲಿ. ಕರಿಬೇವು ಸೊಪ್ಪು ಸ್ವಲ್ಪ ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದೆ ನೋಡಿ, ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ.
ಇಲ್ಲಿ ಮೊದಲಿಗೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಇಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಇಲ್ಲಿ ಮಸಾಲೆ ಪೌಡ್ರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಟು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಚೆನ್ನಾಗಿ ಒಂದು ಸಣ್ಣ ಉರಿಯಲ್ಲಿ ಒಂದು 10 ನಿಮಿಷ, 10 ನಿಮಿಷ ಬೇಡ, ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ನೋಡಿ ಗೊಜ್ಜು ಹೇಗಿರುತ್ತೆ ಅಂತ ನೋಡೋಂತೀನಿ. ಬರ್ರಿ ಇಲ್ಲಿ ಟಮಾಟೆ ಗೊಜ್ಜು ನೋಡಿ ಹೆಂಗಾಗಿದೆ. ನೋಡಿ ಅನ್ನಕ್ಕೆ ಕಲಿಸ್ಬಿಟ್ಟು ತೋರಿಸ್ತೇನೆ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಬಿಸಿ ಇದೆ ಇನ್ನೂ, ತುಂಬಾ ಟೇಸ್ಟಿಯಾಗಿರುತ್ತೆ. ದಿಢೀರಂತ ನಮ್ಮ ಹೆಣ್ಮಕ್ಳಿಗೆ ಇದೊಂದು ಆಯುಧ. ಹೊಟ್ಟೆ ಹಸ್ಕೊಂಡ ತಕ್ಷಣ ಏನಾದರೂ ಇಳಿಸ್ಲಿಲ್ಲಪ್ಪ ಅಂತಂದರೆ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಹೊಟ್ಟೆನೂ ತುಂಬುತ್ತೆ, ಎನರ್ಜಿನೂ ಬರುತ್ತೆ. ಅದು ಇಳಿಸ್ತಾ ಇಲ್ಲ ಇದು ಇಳಿಸ್ತಾ ಇಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಹೊಟ್ಟೆ ತುಂಬಲ್ಲ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿದೆ ನೋಡಿ.